ಏನ್ ತುಳುಟ್ಟೆ ಪಾತಿರ್ವೆ. ಯಾನ್ ಈ ಕಾರ್ಯಕ್ರಮಕ್ಕೆ ಇರುವ ವರ್ಷ ಮಿತ್ತದ ಬೈದೆ. ಮಾತೆರ್ಲೆ ಎನ್ನ ಭಾಷಣ ಕೇಂದ್ರ ಪೂರ ಬುಡ್ಡಿ ಬೋತಾರೆ. ಫಾದರ್ ಇತ್ತೆ ಪಂಡೇರು, ದೀಪಾವಳಿದ ಕಾರ್ಯಕ್ರಮ ಎಂಕುಲು ಇಡ್ಲಿ ತಿನ್ನೊಂದುತ್ತ ಅವು ತಿನ್ನೊಂದುತ್ತ ಅಂದು. ನಮ್ಮ ಹಬ್ಬ ಹರಿದಿನಕ್ಕುಲು ಪೂರ ಒಂಜಿ ಕಾಲೋಡು ಮಲ್ಲ ಆಚರಣೆ ಬಣ್ಣ ಇಡ್ಲಿ, ದೋಸೆ, ಪಾಯಸ ಈತೆಟ್ಟು ಮುಗ್ಗಿಯೊಂದಿತ್ತನ್. ಆಂಡ ಇನಿ ಬದಲಾತನ್. ಇನಿ ನಮ್ಮ ಪರ್ಬ ಮಾತ ಆಚರಣೆ ದಾದ ಬನ್ನಾಗ ಬರ್ಗರ್, ಪಿಜ್ಜಾ, ಮ್ಯಾಗಿ ನೆತ್ತೊಟ್ಟುಗು ಪೋಂದುಂಡು. ಇಡ್ಲಿ ಗಿಡ್ಲಿ ಮಲ್ಪನಾಗುಲು ಏರ್ಲಜ್ಜೇರ್, ಪೂರ ಆನ್ಲೈನ್. ನಮ್ಮ ಅಡಿಗೆ ರೂಮು ಇಂಜಿನಿಯರ್ಡ ಇಲ್ಲು ಕಟ್ನಾಗ ಪನ್ಪ ನಮ್ಮ ಮಾಡ್ಯುಲರ್ ಕಿಚನ್ ಅವಡು ಬಂಡದು. ಆ ಕಿಚನ್ಡ್ ಒರಿಲ ಅಡಿಗೆ ಅಲ್ಪುಜೇರು, ಸಾಂಬಾರ್ ಕಾಮತೇರ್ನ ಹೊಟ್ಟೆ ಎಲ್ಲಿಜಿರ ಆನ್ಲೈನ್ ಅಂತ. ಈ ಪರಿಸ್ಥಿತಿ ವಿಚಿತ್ರ ಜಗತ್ತುಡುಲ್ಲ. ಅಂಚ ಯಾನ್ ಇರುವ ವರ್ಷ ಪಾತೆರ್ದೆ ಕಾರ್ಯಕ್ರಮ ಪೋದು ಪಾತೆರ್ನಾನೇ ಮಲ್ಲ ವಿಷಯ. ಮರಣಂಜಿ ಇಂಚ ಪೊಂಜಿ ನಿಗುಲು ತೂತಾರ್ ಮೀಡಿಯಾದೊರಿ ಎನ್ನ ಪರಿಚಯದೊರಿ ಸ್ವಾಮೀಜಿ ತೀರಿಯರು. ತೀರ್ನಾಗ ಆರ್ನ ಶ್ರದ್ಧಾಂಜಲಿ ಸಭೆಗೆ ಪೋಯೇನು. ಆ ಶ್ರದ್ಧಾಂಜಲಿ ಸಭೆಟ್ ಒರಿ MC ಮಲ್ಪನಾರ್ ಪಂಡೇರು, ಪಾಪ ಬಾರಿ ಎಡ್ಡೆ ಸ್ವಾಮಿಲು ಆರು ತೀರಿಯರು, ಸ್ವಾಮಿಲೆ ಇರೇನ್ ಮಾತ್ರ ಬುಡ್ದು ಪೋಯೇರು ಆರು ಪಂಡೇರು. ಎಂಕ್ ಏನನ್ನು ಪತೊಂದು ಬೋರ್ಡ್ ಪನ್ಪೆರ ಮೇರು ಅತಿಯಾನು ಕುಲ್ಲೋಡು ಪನ್ಪೆರ ಏನಂದೇ ಗೊತ್ತಾಪುಜಿ. ವಿಚಿತ್ರ ವಿಚಿತ್ರ ಆಪುಂಡು ಹಿಂಗೆ ಪನ್ನ ದಾದ ಅಂದ ಅರ್ಥ ಆವುಂದು. ಮರಣಿ ಕರಿಸರ್ತಿ ಯಾನ್ ಬಾಂಬೆ ಪೋನಾಗ ಟ್ರೈನ್ ಬರ್ಸ ಬರ್ತದೆ, ಟ್ರೈನ್ ಕ್ಯಾನ್ಸಲ್ ಅಂತ. ಎಂಕಲೆ ಅರ್ಜೆಂಟ್ ಮನದಾನಿ ಕಾರ್ಯಕ್ರಮ ಪೋಡೆ ಚಾನಲ ಮಲ್ತದು ಒಂಜಿ ಟಿಕೆಟ್ ಮಲ್ತದು ಸುರತ್ಕಲ್ ಹಿಡ್ದು ಒಂಜಿ AC bus ಬಿದಾಡಿಯ ಬಂಗೋಡು ತಿಕ್ಕಣು. ಯಾನ್ ಉಲಾಯಿ ತೂಪೆ ಫುಲ್ AC. ಎಂಕಾಪು ಎಂಕ್ ಚಲಿಟ್ ಯಾನ್ ನಲ್ಪ ಕಿಲೋ ಆಪು ನಿಂಗೆ ಯಾನ್ ಅದು ಬೊಂಬೆ ಮುಟ್ಟಾಯಿ ಕೊಟ್ಟಾಯಪ್ಪ ನನ್ನ ಯಾನ್ ಆಂಡ್ ಫುಲ್ AC. ಬರಿಟ್ಟು ತೂಪೆ ಪೂರ ಕಂಬಳಿ ಬುದೇತು ಜೈದೇರು. ಈ AC room ಕಂಬಳಿ ಎಂಕ ಅರ್ಥ ಆಪುಜಿ. ಒಂಜಿ ವಿಚಿತ್ರ ಪರಿಸ್ಥಿತಿ. ಬರಿಟ್ಟು ತೂಪೆ ಒಂಜಿ ಒಂತೆ ದೂರ ಪೋಯ್ಬಕ ಉಡುಪಿದ ಕೈತಾಲ್ ಬನ್ನಾಗ ಒರಿ ಬತ್ತೀರ್ ತೋರದಾರ್. ಬನ್ನಗನೆ ಗೊತ್ತಾನ್ ಫುಲ್ ಗೇರ್ಡಿತ್ತೀರಾರು, ಫುಲ್ ಟೈಟ್ ಆದಿತ್ತೀರು. ಎನ್ನ ಬರಿಟ್ಟು ಬತ್ತು ಗುಲ್ಲಿಯರು. ಬರಿಟ್ಟು ಗುಲ್ದು ಆರು ಅಡಿಗೆ ದೆಪ್ಪು ನಾನು ಹೆಂಗೆ ಪೋಡಿಗೆ ಅಪ್ಪು ಎನ್ನ ಮೇಟ್ ಕಕ್ಕುವೇರ ಅನ್ಬಂದದ್ದು.
ಮೇರು ಏನಂತದ ಸ್ವಾಮಿ ಲಾಗೆಂಡರ್ ಅಂದು ಏನಂತ ತೂನಗಾರ ಆಡಿಗೆ ಒಂಥರ ನಮೂನಿ ಅಂಡು ಆತ ಸ್ವಾಮಿಲೆ ಪೋಡಿ ಹೊರ್ಚಿ ಯಾನುಲ್ಲಿ ಇರ್ದೇ ಪೋಡಿ ವರ್ರಿ ಇರ್ಗೆನ್ನೇರು ಎಂಕ್ ಪೋಡಿಗೆ ಬೇರೆ ನಾನಿ ಆಲೋಚನೆ ಅಲ್ಲಿ ವಾ ಪರಿಸ್ಥಿತಿ ನಮ್ಮೈನಿ ಬದುಕೊಂದಿಲ್ಲ ಬಂದಾಗ ಮರಣೆ ಪಿ ಭಂಡಾರಿ ಫೇಸ್ಬುಕ್ ಪಾಡಿಯರು ಒರಿ ಮಲ್ಲ ಪರ್ಪೆಲ್ ಪರ್ಪೆಲ್ ಗುಡ್ಡಿ ಮೂಜಿ ದಿನಕ್ಕೂ ಮೂಜಿ ನಾಲ್ ಸತಿ ಪರ್ಪಿನೇ ಒರಿ ಡಾಕ್ಟ್ರ ಮೆಡಿಸಿನ್ಗೆ ಪೋಯಿಗೆ. ಆ ಡಾಕ್ಟ್ರ ಕೆಣ್ಮೆಗೆ ಡಾಕ್ಟ್ರ ಇರ್ನ ಮೆಡಿಸಿನ್ ದಾಲ ಸೈಡ್ ಇಫೆಕ್ಟ್ ಉಂಡಾ ಅಂದ್ಕೇನ್ಮೆಗೆ ಬ್ಯಾಗ್ ಗಂಗಾಸರೋಡು ಸೈಡ್ ಇಫೆಕ್ಟ್ ಉಂಡಾ ಅಂದ್ ನಾವು ಕೇನ್ಯಾರ ಮೆಡಿಸಿನ್ ಸೈಡ್ ಇಫೆಕ್ಟ್ ಉಂಡಾ ಅಂತ ಪನ್ಪಿನ ಪಾತಿರನು ಮರಣೆ ಪಿ ವಿ ಭಂಡಾರಿ ಬಾರಿ ಪೊರ್ಲುಡು ಬಂಡೇರು. ಒಂಜಿ ವಿಚಿತ್ರ ಮಾತಲ ಏನ್ ಡಾಕ್ಟರ್ನಾಗುಲು ಎಡ್ಡೆ ಉಲ್ಲೇರು ಪನ್ಪುಜಿ ಇತ್ತೆ ನಕಲಿ ಡಾಕ್ಟರ್ನಾಗುಲು ಉಲ್ಲೇರು ತುಲೆ ಅಗಲ್ನಲ ಪರಿಸ್ಥಿತಿ ಮಾತ ಈ ನಮ್ಮನ ಈ ಕಾರ್ಲಾಡು ಇಂಚಿತ್ತಿನ ಎಲ್ಲೆಲ್ಲ ವಿಷಯದಾಲ ತೊಂದರೆ ಈಗಲೂ ಪಿದಾಯಿ ಸಿಟಿಕ್ ಬೋಲೆ ಮಲ್ಲ ಮಲ್ಲ ಆಸ್ಪತ್ರೆ ಅವಸ್ಥೆ ತೂಲೆ. ಒಂಜಿ ಕಾಲ ಇತ್ತು ತೂಲೆ ನಮ್ಮನ ಪೆದ್ದು ನಂಚಿತ್ತಿ ನಾವು ಎಂಚಿನ ಉಂಡ ಅವು 90% ನಾರ್ಮಲ್ ಇತ್ತು, 90% ನಾರ್ಮಲ್ ಡೆಲಿವರಿ ಇತ್ತೆ ತುಲೆಗೆ 90% ಸಿಸರಿನ್ ಕಮರ್ಷಿಯಲ್ ಒಡೆ ಪೋಂದಲ್ಲ ತುಲೆ. ಮರಣ ಹೆಂಜಾನ್ ಇಲ್ಲಡೆ ಪೋಯೆ ಇಲ್ಲಡೆ ಬನ ಬಾಲೆದ ಪುದರ ಎಂಚಿನಗೆ ಎಂಡೆ ಆತನ ಬಾಲೆ ಸಿಸೇರಿಯಾ ಬಂದು ಯಾನ್ ಸಿಸಿಲಿ ಪನ್ಪಿನಕ್ಕೆ ಎಂದೆ ಒಂದು ಓ ಪುದರಪ್ಪ ಸಿಸೇರಿಯಾ ನ್ಯಾ ಮಂಡೆ ಅವು ವಾ ಪುದರ್ ಮಾರ ಇದೆ ನಿಕ್ ದೀತಿ ನಿಕೆಂಡೆ ಆತನ ಇಂಬಲ್ ಬಂಡಲ್ ಅವು ದಾದೆ ಗೊತ್ತುಂಡೆ ಸ್ವಾಮಿಲೆ ಯಾನ್ ಸಿಸೇರಂಡು ಪುಟ್ಟಿದೀನಿ ಅಂಚೆಂಗ್ ಸಿಸೇರಿಯಾ ಅಂದೀತೇರು ಬಂಡೇರು ಅಂಚೆ ನೀ ಸಿಸೇರಿಯಾ ನಕುಲು ಜಾಸ್ತಿ ಆಗ್ತೀರಿ ಅವಸ್ಥೆ. ಮರಣಿ ಕುಡೊಂಜಿ ಕೆಂಡೋರಿ ಕಂಪೆನಿಡು ಮಾತೆರ್ನ BP test ಮಲ್ತೇರಿಗೆ ಪೂರ ಜನ BP test ರಡ್ಡು ಜನಕ್ಕೆ BP ಇಜ್ಜಿ. ಆ ಕಂಪನಿದ ಮ್ಯಾನೇಜ್ಮೆಂಟ್ ಟೀಮ್ ಆ ರಡ್ಡು ಜನನ ಸಸ್ಪೆಂಡ್ ಮಲ್ತಿನ್ಗೆ ದ್ಯಾಗ ಕೇಳಿನಾಗ ಈ ಕಂಪನಿಡು ನಿಗಲೆಗೆ ಈತ್ ಬೆನ್ಪರ್ನಂಡ ನಿಜವಾದ ಬೆನ್ಪಾಡ್ಡ ನಿಗಲೆ BP ಬರೋಡೆತ್ತ ನಿಗಲೆ BP ಇಜ್ಜತ್ತ ನಿಗಲೆ ಎಂಚ ನಿಗಲೆ ಇಲ್ಲಿ ಬೆಂತ ಜಾರಂದ ಲೆಕ್ಕ ಸಸ್ಪೆಂಡ್ ಮಲ್ತೇರಿಗೆ. ಎಂಗಲ್ಲ ಊಟೊಂಜಿ ಘಟನೆ ವಿಚಿತ್ರ ಪ್ರಪಂಚದಲ್ಲಿ ಒಂಜಿ ಪೊಡ್ಂಜೆಗ್ ಪಾಪ ತರೆ ತಾಳು ಬಾರಿ ಮರ್ದು ಮಲ್ತೇರು ಬಾತೆಡಲ ಈ ತರೆತ್ತ ಕುಜಲ್ದ ಸೀಕ್ರೆಟ್ ಎಂಚಿನ ಅಂದಕೇನೊಂದು ಒಪ್ಪಿನಾರ್. ಎಂಕಲ್ಲ ಊರಿಗೊಂಜಿ ಬೊಮ್ಮಾಯಿದಾಗಲು ಬತ್ತೇರು ಮಗಳು ವಾಕಿಂಗ್ ಪೋನ ಈ ಪೊಡ್ಂಜೋ ತುಯ್ಯೇರು ಒರಿ ಉದ್ದ ಒಂಜಿ ಉದ್ದ ಕುಜಲ್ದ ಜನ ಅಂತ ತುಯ್ಯೇರು ಮೇರೆ ಬಲ್ತೇರು ಬಲ್ತೇರು ನನ್ನ ಕೇಂಡೇರಿ ಈ ತರೆ ಗುಜಾಲ ಆತು ಪೊರ್ಲುಂಡತ ಉನೇನು ಎಂಚ ಬುಲೆಪಾದೆ ಎಂಚ ಅಂತ ಸೀಕ್ರೆಟ್ ಕೇನ್ಗಂದು ಬಲ್ತು ತೂನಾಗ ಎದುರ್ತು ನಾವು ನಾನು ಪೊನ್ನತ್ತು ಆಯನ ಕುಜಾಲ್ ಪೊಂಜೊಕ್ಕುಲ್ ಪೂರ ಕುಜಾಲ್ ಕಟ್ಟು ಮಲ್ತೊಂದಿಲ್ಲೇರು ಆಂಜೊಕ್ಕುಲ್ ಪೂರ ಕುಜಾಲ್ the ಒಂದಿಲ್ಲೇರು.
ಇನ್ನು ವಾ ಪ್ರಪಂಚೋಡು ನಮ್ಮ ಬದುಕೊಂದಿಲ್ಲ. ಒಂಜಿ ಕಾಲ ಇತ್ತಂತುಲೆ ಹಿರಿಯಗುಲು ಪೂರ ಉಲ್ಲೇರು, ವೇದಿಕೆ ಪ್ರಾಯದಾರು ಉಲ್ಲೇರು, ಆಡ ಕೇನ್ಲೆ ಮರ್ಡರ್ ಅತ್ರ ಕ್ರೈಮ್ ಗಲಾಟೆ ದುಮ್ಮದ ಕಾಲೋಡು ಹಿರಿಯಾರು ಉಲ್ಲೇರು ಕೇನ್ನೆ ಏರ್ ಮಲ್ತೊಂತೇರು 35 ವರ್ಷ 40 ವರ್ಷ 55 ವರ್ಷದ ಬೊಕ್ಕದಾಗುಲು ಮಲ್ತೊಂತೇರು. ಆಂಡ ಇನಿ ನಿಗುಲು ಪೇಪರ್ ಮೀಡಿಯಾ ತೂಲೆ ಇನಿ ಕ್ರೈಮ್ ಮಲ್ಪುನಂಚಿತ್ತಿ ನಾವು 15 ವರ್ಷದ ಜೋಕುಲು 20 ವರ್ಷದ 25 ವರ್ಷದ ಉಲಾಯ್ದ ಜೋಕುಲು ಇನ್ನು ಕ್ರೈಮ್ ಅಂತೊಂದಿಲ್ಲ. ಬೇಜಾರು ಕೊರ್ಪಿನ ವಿಷಯ. ಆಂಡ ಇನಿ ಒಂಜಿ ಕಾರ್ಕಳದ ಪೇಂಟೆಡ್ ಒಂಜಿ ಯುವ ಏಜೆಂಟ್ನಗುಲು ಲಬಡಬಾಜಿ ಮಲ್ಪಂದೆ ಕ್ರೈಮ್ ಮಲ್ಪಂದೆ ಈತ್ ಎಡ್ಡೆ ಒಂಜಿ ಸಮಾಜಕ್ಕೆ ಒಂಜಿ ಇಂಚಿತ್ತಿನ ಒಂಜಿ ಸೌಹಾರ್ದ ಕಾರ್ಯಕ್ರಮ ಮಲ್ತೊಂದಿಲ್ಲೇರಿ 24 ವರ್ಷದ ಜನ ವೈಯಕ್ತಿಕ ನೆಲೆಟ್ಟಿ ಅನಗಲೆ ಜನ ಅಭಿನಂದನೆ ಕೊರ್ಪೆ. ನೆಟ್ ಮರಣಿಯನ ಲೆಪ್ಪರ ವೈದ್ಯರು ಕ್ರಿಶ್ಚಿಯನ್ ಮುಸ್ಲಿಂ ಹಿಂದೂ ಮೂಜಿ ಜನ ಇತ್ತೇರು. ಎಂಕೊಂಜಿ ಪಾತೆರ ನೆನಪಾಪುಂಡು ಸಾಯಿಬಾಬೇರು ಪಂತಿನ ಅಂಚಿತ್ತಿನ ಮೊಗಲ ಜಾತಿ ಧರ್ಮ ಬೊಕ್ಕ ಲ್ಯಾಂಗ್ವೇಜ್ ಅವು ಒವುಲ ಇಜ್. ಸಾಯಿಬಾಬೇರ್ ಪನ್ಪೇರು ಒಂದು there is a one caste, the caste of humanity ಇನ್ ಬಂದು ಪನ್ಪೇರು, ಮನುಷ್ಯತ್ವದ ಜಾತಿ. There is one language, the language of heart ಇನ್ ಪನ್ಪೇರು. There is one religion, the religion of love ಅಂದ್ ಪನ್ಪಿನ ಅಂಚಿತ್ತಿನ ಪಾತೆರನು ಸತ್ಯ ಸಾಯಿಬಾಬೇರ್ ಪನ್ಪೇರು. ಅವೇನು ನಿಜವಾದ 100% ಅಪ್ಲೈ ಮಲ್ತಿತ್ತಂದ್ರೆ ನಾವು ಕಾರ್ಕಳದ ಏಜೆಂಟ್ ಈ ಬಲಗ ಅಂತ ಬನ್ನಿಯರ್ ಹೆಂಗೆ ಮಸ್ತ್ ಖುಷಿ ಕೊರ್ಪುಂಡು. ನಾಲ್ಕು ನಮ್ಮ ಬನ್ನಗ ದಾದಬೈದ DVG ಒಂಜಿ ಕರೆಕ್ಟ್ ಪನ್ಪೇರು ಮರುಳ ಮುನ್ಯನ ಕಗ್ಗಳು ಬೆತ್ತಲೆಯೇ ನೀ ಬಂದೆ ಬೆತ್ತಲೆಯೇ ನೀ ಪೋಪೆ, ಈ ವೇಷಭೂಷಣ ನಡುವೆ 4 ದಿನ ಚಟ್ಟ ಕೇರಿಪ ಮುನ್ನ ನೀನಾಗಿ ಕಿತ್ತೆಸೆಯೋ ಕಂತೆಗಳ ಮರುಳ ಮುನಿಯ ಪನ್ಪೆ. ಈ ಪುಟ್ನಾಗ ಬತ್ತಲೆ ಬೈದಿನಿ ಪೋನಗಲ ಬತ್ತಲೆನೆ ಬೋಪಿನಿ ಒಂದು ಪೂರ ನಡುಟ್ಟು ರಡ್ಡು ಮೂಜಿ ದಿನ. ಸಂತ ಜ್ಞಾನೇಶ್ವರ್ ಒಂಜಿ ದಿನ ತಾದಿಡು ಪೋಂದಿಪ್ಪೇರ್ ರಾತ್ರಿ ಅಪ್ಪುಂಡು ರಾತ್ರಿ ಒಂಜಿ ಪ್ರಾರ್ಥನಾ ಮಂದಿರಡಾರೆಗೆ ಜಪ್ಪರೆ ಅವಕಾಶವನ್ನು ಕೇನುವೇರ್. ಸಂತ ಜ್ಞಾನೇಶ್ವರ್ ಪನ್ಪೇರೆ ಎಂಕಿ ಈ ಪ್ರಾರ್ಥನಾ ಮಂದಿರೋಡು ಜಪ್ಪರೆ ಒಂಜಿ ದಿನ ಅವಕಾಶ ಕೊರ್ಲೇನು. ಆ ಪ್ರಾರ್ಥನಾ ಮಂದಿರದ ಮೇನ್ ಏರು ಉಸ್ತುವಾರಿ ಇಲ್ಲೇರು ಆರು ಪನ್ಪೇರು ಒಂದು ನಿಗಲ್ನ ಜಾತಿ ದತ್ತು ನೆಟ್ಟಿ ಎಂಕ್ ಜಪ್ಪರ ನಿಕ್ಕ ಅವಕಾಶ ಹೆಜ್ಜಿ. ಸಂತ ಜ್ಞಾನೇಶ್ವರ್ ಪನ್ಪೇರು ಒಂದು ನಿನ್ನ ಜಾತಿದ ಪ್ರಾರ್ಥನಾ ಮಂದಿರ ಈ ಪನ್ಪತ್ತ ಆಂಡ ನೀ ಒಂಜಿ ಬೇಲೆ ಮಲ್ಪು, ಈ ಪ್ರಾರ್ಥನಾ ಮಂದಿರ ಪಣ್ಣು ನಾನು ನನ್ನ ಈ ಪಿದಾಯಿ ಬತ್ತದ ಪನ್ಲ, ಈ ಪ್ರಾರ್ಥನಾ ಮಂದಿರಡ ಕೇನ್ಲ, ಈ ಪ್ರಾರ್ಥನಾ ಮಂದಿರ ಒಲ್ಲ ನಿನ್ನ ಜಾತಿದ ಅಂದ್ ಪಣ್ಣದು ಪಣ್ಣು ನಾನು ನಾಂಡ ಯಾನ್ ಖಂಡಿತ ದೆಪ್ಪುಜಿ ಯಾನ್ ಪೋಪೆ ಪನ್ನಾಗ ಆಯ್ಗ ಪೋಡಿಗೆ ಅಂಡ ಈ ಪ್ರಾರ್ಥನಾ ಮಂದಿರ ಒಲ್ಲ ಹತ್ತು ಪಣ್ಣು ಅಂಡ ಪಂದವಳು ಜಪ್ಪರೇನ ಅವಕಾಶ ಕೊರ್ಪೆ. ಈನಿ ಏಜೆಂಟ್ ಬಲಗ ಏತ್ ಎಡ್ಡೆ ಕೆಲಸ ಅಂತೊಂದುಂಡು. ನಿಗಲಿಗೆ ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ ಅವು ಒವ್ಲ ಬರಂದೆ ಉಪ್ಪು. ಆಂಡ ಬೇಜಾರು ಮನ್ಪೋರ್ಚಿ ಇಂಕೊಂಜಿ ಪಾತ್ರ ಪಾಪುಂಡು. ಮೆಡ್ರಾಸ್ ಚೆನ್ನೈಡು ರಾಜರತ್ನಂ ಪಿಲ್ಲೈ ಪನ್ಪಿನಾರ್ ನಾದಸ್ವರ ವಾದಕ್ಕಿರುಪ್ಪೇರ್, ನಾದ ಚಕ್ರವರ್ತಿ ಪನ್ಪಿನ ಬಿರುದು ದಿಕ್ಕುನರೆ, ಅರೆಗ್ ರಾಜ್ಯ ಪ್ರಶಸ್ತಿ ದಿಕ್ಕುನರೆ. ಆಡ ಮೀಡಿಯಾದಾಗುಲು ಕೇನ್ವೇರು ಒಂಜಿ ದಿನ ಇರೆಗ್ ಅತ್ಯಂತ ಮಲ್ಲ ಪ್ರಶಸ್ತಿ ಖುಷಿ ಕೊಡ್ತಿನ ಪ್ರಶಸ್ತಿ ಓವು ರಾಜರತ್ನಂ ಪಿಲ್ಲೈ ಪನ್ಪೇರು ಎಂಕ್ ಅತ್ಯಂತ ಖುಷಿ ಕೊಡ್ತೀನಿ ಅಂಚಿತ್ತಿನ ಪ್ರಶಸ್ತಿ ಓವು ಬನ್ನಾಗ ದುಮ್ಮದ ಕಾಲೋಡು ಯಾನು ನಾದಸ್ವರ ವಾದನೆ ಮಲ್ಪನ ಕರೆಂಟ್ ಇಜ್ಜಾಂಡ್ ಎಂಕುಲ್ ಪೂರ ಗ್ಯಾಸ್ ಲೈಟ್ ಇಡು ಪೂರ ಸ್ಟೇಜ್ದ ಎದುರು ಗ್ಯಾಸ್ ಲೈಟ್ ಇಡು ಪತೊಂದುತ್ತೇರು ರಡ್ ಜನ IT ಎಂಕುಲ್ ನಾದಸ್ವರ ವಾದನೆ ಮಲ್ತೊಂದುತ್ತಾನ್. ಒಂಜಿ ದಿನ ನಾದಸ್ವರ ವಾದನೆ ಮಲ್ತೊಂದುಪ್ಪುನಾಗ ದಾದಾಪುಣ ಬನ್ನ ಆ ನಾದಸ್ವರದ ಶಬ್ದಕ್ಕೆ ಎಂದು ಆ ಗ್ಯಾಸ್ ಲೈಟ್ ಪತ್ತೊಂದಿನೇ ಗ್ಯಾಸ್ ಲೈಟ್ ಬುರ್ದು ತಾಟಿ ಬೊಟ್ಟಿಯೇ ಅವು ಎಂಕ್ ನಿಜವಾಯಿನ ಅಂಚಿತ್ತಿನ ಮಲ್ಲ ಪ್ರಶಸ್ತಿ ಪನ್ಪಿನ ಪಾತ್ರ ಪನ್ಪೆ. ದೇಪನ ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ಇನ್ಫ್ಲುಯೆನ್ಸರ್ ದಿಕ್ಕು ಉಂದಾಯನ ಹೃದಯರ್ದು ಬತ್ತನು ಅವು ಎಂಕ್ ಅತ್ಯಂತ ಇಷ್ಟವಾಯಿನ ಪ್ರಶಸ್ತಿ. ಅಂಚೆ ಇನಿ ಏಜೆಂಟ್ ಬಳಗಗ್ ಒವು ಪ್ರಶಸ್ತಿ ತಿಕ್ಕಜಿರಲ್ಲ ಜನಕ್ಕಲ್ಲ ಒಂಜಿ ತಪ್ಪಾಲೆ ಜನಕ್ಕೆಲ್ಲ ಪ್ರೀತಿ ತಿಕ್ಕದನು ಅವು ನಿಜವಾಯಿನ ಅಂಚಿತ್ತಿನ ಪ್ರಶಸ್ತಿ ಎಂದು ಬನಿಯಾರ ಎಂಕ್ ನೆನಪಾಪು. ಮದನ್ ಮೋಹನ್ ಮಲಾವಿಯ ಒಂಜಿ ದಿನ ನಾಟಕ ತುವರೆ ಪೋಪೇರು. ಮದನ್ ಮೋಹನ್ ಮಲಾವಿಯ ನಾಟಕ ತುವರೆ ಪೋನಾಗ ಅವಳೊಂಜಿ ಪೊಣ್ಣಾಗ ಹಿಂಸಾಪಿನೆಂತೂದು ಎದುರುತಿನಂಚಿತ್ತಿನ ಮದನ್ ಮೋಹನ್ ಮಲಾವಿಯ ಆರ್ನ ಚಪ್ಪಲ್ಡು ದಕ್ಕುವೇರ ಅವಳು. ಆ ಚಪ್ಪಲ್ನ ಕ್ಯಾಚ್ ಪತ್ತುವೆ ಮೇರೆಗೆ ಬೊಕ್ಕ ಗೊತ್ತಾನೊಂದು ನಾಟಕ ಅಂದ್ ಮಂಡದು. ಆಯ ಪನ್ಪೆ ಆರು ಪನ್ಪೇರೆ ತಪ್ಪಾಣ ಮಾರ ಯಾ ನಾಟಕ ಅಂದ್ ಎನ್ನುದಿಜಿ ಯಾನು ನಿಜವಾದ ಒಂಜಿ ಪೊನ್ನಾಗ ಹಿಂಸೆ ಅಪ್ಪನತ್ತ ಅನ್ಪಂದ್ ಯಾನ್ ಚಪ್ಪಲ್ಡ್ ಪತ್ತಾಯ ನಿಕ್ ಪನ್ನಾಗ ಆಯ ಪನ್ಪೆ ಆ ಚಪ್ಪಲ್ ಪಿರಕೋರು ಪನ್ನಾಗ ಆಯ್ ನಾಟಕ ಮಲ್ದಿನೇ ಪನ್ಪೆ ಎನ್ನ ಜನ್ಮಗುಲ ಯಾನು ಇರೆಗ್ ಚಪ್ಪಲ್ ಪಿರಕೋರ್ಪು ದ್ಯಾಪನ ಸೈನ ಮುಟ್ಟಲ ಉಂದಿ ಯಾನ್ ದಿವೋನೆ ಉಂದೆಂಕ್ ಬಾರಿ ಮಲ್ಲ ಎನ್ನ ಆಕ್ಟಿಗೆ ಪ್ರಶಸ್ತಿ ಪನ್ಪಿನ ಅಂಚಿತ್ತಿನ ಪಾತೆರನು ಒಂಜಿ ಒಂಜಿ ಕರೆಕ್ಟ್ ಪನ್ಪೇರು. ಅಂಚಿತ್ತಿನ ಒಂಜಿ ಎಡ್ಡೆ ಬೇಲೆ ಇನ್ನು ನಮ್ಮ ಮಲ್ತಾರ. ಇನಿ ಜೋಕುಲೆಗ್ ತುಲೆ ಒಂಜಿ ಸಂಸ್ಕಾರ ಸಂಸ್ಕೃತಿನ ಕೊರ್ಲೆ ಇನಿ ಜೋಕುಲೆಗ್ ನಿಗಲ್ ಪರ ಸನ್ಮಾನ ಮಂತಾರೆ. ಇನಿ ಜೋಕುಲ್ ದಾದ ಮಂತೊಂದುಲ್ಲ ಎಜುಕೇಶನ್ the value ಗೊತ್ತುಜಿ ಜೋಕುಲೆಗ್. ಎಜುಕೇಶನ್ ಬನ್ನ ದಾದನ್ ಗೊತ್ತು ನಯ ವಿನಯತ ವಿದ್ಯಾ ವಿನಯ ಸಂಪನ್ನೆ ಬ್ರಹ್ಮಣೇ ಗವಿ ಅಸ್ತಿನಿ ಶುರುಚೈವ ಸ್ವಪಾಕೇಚ ಪಂಡಿತ ಸಮದರ್ಶಿನಃ ಅಂತ ಗೀತೆ ಪನ್ಪುಂಡು. ವಿದ್ಯೆರ್ದು ವಿನಯ ಬರಡು. ಇನಿ ಜೋಕುಲೆ ಡಿಗ್ರಿ ಬತ್ತಂದನ ಜೋಕುಲ ಅಹಂಕಾರ ಮಂತ ಪಾತೆರುಜ. ಇಂಕೊಂಜಿ ಕಡೆ ತೊಂಜಿ ಪಾತೆರ ಬಂದು ಉಂತಾವನ ಪ್ರಯತ್ನ ಮಲ್ಪೆ. ಉದ್ದಾಲಕ ಪನ್ಪಿನ ರಾಜಗ ನಚಿಕೇತ ಬಕ್ಕ ಶ್ವೇತಕೇತು ಪನ್ಪಿನ ರಡ್ಡು ಜನ ಜೋಕುಲು. ಆ ನಚಿಕೇತ ಬಕ್ಕ ಶ್ವೇತಕೇಸುಡು ಶ್ವೇತಕೇತನು ಆಯೆ ಗುರುಕುಲೋ ಕಡಪುಡುವೆ. ಆ ಶ್ವೇತಕೇತನು ಗುರುಕುಲೋ ಕಡಪುಡ್ದು ಆಯೆ ಡಬಲ್ ಡಿಗ್ರಿ ಮಲ್ತದ್ದು ಅದು ರ್ಯಾಂಕ್ ಹೋಲ್ಡರ್ ಅದು ಪಿದಾಯಿ ಬರ್ಪೆ. ಪಿದಾಯಿ ಬಣ್ಣಗ ಉದ್ದಾಲಕ್ಕ ಅಮ್ಮನ ಕೈತಾಲ್ ಬನ್ನಾಗ ಆ ಶ್ವೇತಕೇತುಗು ಡೌಟ್ ಬತ್ತನಿಗೆ, ಉಮೆಯನ್ನ ಅಮ್ಮೇರು ಯಾನು ಉಂಬೆ ಏನಾರ್ದು ಕಮ್ಮಿಗಲ್ದಿನಯೇ ಉಮ್ಯಾಗ ಯಾನು ನಮಸ್ಕಾರ ಮಲ್ಪೋಡ ಕಾರ್ ಬತ್ತೋಡ ಬೊರ್ಚ ಪನ್ಪಿನ ಅಂಚಿತ್ತಿನ ಬತ್ತನಿಗೆ ಆಗಿ ಡೌಟ್ ಬತ್ತನಿಗೆ ಆಗಿ ಆಯ್ ಕಾರ್ ಬತ್ತಜೆಗೆ ಅಮ್ಮ ಗೊತ್ತಾನು ಮ್ಯಾಗಂತ ಅಹಂಕಾರ ಏರ್ದು ನಿಂದು ಮಂಡದು. ಆತನಾಗ ಆರು ಕೇಂಡರಿಗೆ ಅಮ್ಮೇರು ಕೇಂಡರಿಗೆ ಉದ್ದಾಲಕ್ಕೇರು ಈ ಗುರುಕುಲೋಡು ದಾದ ಕಲ್ತಾನ್ ಮಸ್ತ್ ಕಲ್ತೆ ನಿಕ್ ಒವ್ವೇನೊಂಜಿ ಕಲ್ತಿನಾಂಡ ಪೂರಲ ಕಲ್ಪನ ಕಲ್ತಿನ ಲೆಕ್ಕ ಆಪುಂಡು. ಆ ವಿಷಯ ಗೊತ್ತುಂಡಾಕೆನ್ನಾಗ ಎಂಗ್ ದಾಲ ಗೊತ್ತು ಜಾವು ಎನ್ನ ಸಬ್ಜೆಕ್ಟ್ ಇಜ್ಜಿ ಬಂಡೆ. ಯಾವುದೊಂದು ವಸ್ತುವಂ ಪೂರ್ಣದಿಂದ ತಿಳಿದಿರಲು ಜೀವಿತದ ಮಿಕ್ಕೆಲ್ಲವಂ ತಿಳಿಯಲಾವುದು ಒಂದು ಡಿವಿಜಿ ಪೇರಿ ದೇವರೆನ್ ತೆರಿದ ಗೊತ್ತು ಜೀವನ್ಪೆ ಆಯ ಅವಳು ಬಕ್ಕ ಆ ಸರಂಡ್ರಾಪೆ. ಅಂಚೆ ಇನಿ ಜೋಕುಲೆಗ್ ತೂಲೆ ಅಹಂಕಾರ ಜೋಕುಲ್ ದಾದ ಬನ್ನ ಎಂಕೊಂಜಿ ಪಾತೆರ APJ Abdul Kalam ಪಂತಿನ ಅಂಚಿತ್ತಿನ ಪಾತೆರ. APJ Abdul Kalam Madras ಒಂಜಿ ಶಾಲೆಗೆ ಪೋಪೇರು. ಆ ಶಾಲೆಡ್ ಜೋಕುಲ್ನ ಸೆಷನ್ ಕೇನ್ವೇರು ಗೆಲೆಗೆ ದಾದನ್ ಡೌಟ್ ಉತ್ತದ ಕೇನೋಲಿ ಪನ್ನಗ ಒಂಜಿ ಬಾಲೆ ಲಕ್ಕದುಂತುದು ಕೇನುಂಡು ಕಲಾಮೆರೆ ಎನ್ನೊಂಜಿ ಪ್ರಶ್ನೆ ಉಂಡು ದಾದ ಪ್ರಶ್ನೆ ಪನ್ನಗ ಈರು ತರೆಗು ಜಲ್ದೆ ಪೂಜಾರ ಸೆಲುನು ಬೋ ಪೂಜಾರ ಅನ್ ಪನ್ಪಿನ ಪಾತೆರನು ಕೇನುವೆ. ಅವಳು ಆತನಾಗ ಇಡೀ ಮಾಸ್ಟೆಗ್ ಮಂಡೆ ವೆಚ್ಚ ಆಪುಂಡು. ಛ ಈತು ಒಂಜಿ ಒಂಜಿ ಕುರ್ತೇಲ್ ಪ್ರಶ್ನೆನು ಈ ಬಾಲೆ ಕೇಂಡ ತೆಂಗಲ ಶಾಲೆದ ಮರ್ಯಾದೆಗೆ ಎತ್ತಿನ ಪನ್ನ ಕಲಾಮಾಯನ್ ಕುಲ್ಲಾದ ಗುಡ್ ಕ್ವಶನ್ ಎಡ್ಡೆ ಕ್ವಶನ್ ಕೇಂಡ ಅನ್ ಪನ್ಪೇರು. ಕಲಾಮೇರ್ ಪನ್ಪೇರು ತೂಲ ಈ ಜವನೆ ಈ ನಿನ್ನ ಕೂಜಲುಂಡತ ಸರ್ತ ಉಂತೊಡು ಯಾನ ಪರಬೆ ಯಾನ ಪ್ರಾಯಾತನು ಎನ್ನ ಕುಜಾಲುಂಡತ ಬಗ್ಗದಿಪ್ಪೋಡು ಒಂದು ಪನ್ಪಿನ ಪಾತೆನ ಮಲ್ಲಾಯೆ ತೆರಿದಿನೇ ಬಗ್ಗೋಡು ಒಂದು ಪನ್ಪಿನ ಅಂಚಿತ್ತಿನ ಪಾತೆರನ್ನು ಪನ್ಪೇರು. ಅಂಚ ನಮ್ಮಡ ಜ್ಞಾನ ಬತ್ತಂಡ ನಮ್ಮ ಬಗ್ಗುನ ಅಂಚಿತ್ತಿನ ಸ್ವಾಮಿ ವಿವೇಕಾನಂದರ ಒಂಜಿ ಕರೆಕ್ಟ್ ಒಂದು ಪಾತೆರನ್ನು ಪನ್ಪೇರು. ಸ್ವಾಮಿ ವಿವೇಕಾನಂದರನ ಕೈತಲೋರಿ ಉಡುಗೆ ಬರ್ಪೆ. ಆ ಉಡುಗೆ ಮಸ್ತ್ ಮಿತ್ತುತು ಒಂದು ಬರ್ಪೆ. ಆ ಸ್ವಾಮೀಜಿನ ಪನ್ಪೆ ನಿಗುಲ್ಪುರ ಮಾತ ಧರ್ಮಗ್ರಂಥೋಲು ಆತ್ರ ಸ್ವಾಮೀಜಿನಗುಲು ನಿಗುಲ್ ಪನ್ಪರ್ ಬಗ್ಗದ ನಡಪೋಡು ಬಗ್ಗದ ನಡಪೋಡು ಪನ್ಪರ್ they ಬಗ್ಗದ ನಡಪೋಡು ಎನ್ ಸರ್ತ ನಡಪೋಡು ಮನ್ ಪನ್ನಾಗ ಸ್ವಾಮಿ ವಿವೇಕಾನಂದ ಅಂದಂದ ಅವು ಮನುಷ್ಯನ ಲಕ್ಷಣ ಈ ಸರ್ತ ನಡಪೋಡು ಈ ಮನ್ನಾಗ ಸರ್ತ ನಡಪೋಡು ಈ ಒಂಜಿ ಬೇಲೆ ಮಲ್ಪು ದಿನಾಲ ಒಂಜಿ ಅರ್ಧ ಗಂಟೆ ಮಿತ್ತು ತೂಲ ಪನ್ಪೇರು ಬಾನೋ ತೂಲ ಪನ್ಪೇರು. ಉಂಬೆ ದಿನಾಲ ಒಂಜಿ ಅರ್ಧ ಗಂಟೆ ಮಿತ್ತು ತೂವರೆ ಪ್ರಯತ್ನ ಮಲ್ಪೆ. ಒಂಜಿ ವಾರ ಕರಿನ ಕೂಡ ಸ್ವಾಮಿ ವಿವೇಕಾನಂದರ್ನ ಕೈ ತಲ್ಪೋಪೆ ನನ್ನಲ ಒಂತೆ ಮಿತ್ತು ತೂಲ ಅಂದ್ ಪನ್ಪೇರು. 15 ಒಂಜಿ ತಿಂಗಳು ಮಿತ್ತು ತೂ ಒಂದೇ ಪುವೆ. ಸ್ವಾಮಿ ವಿವೇಕಾನಂದೇರ್ ಪನ್ಪೇರು ನನ್ನಲ ತೂಲ ಬನ್ನಾಗ ಒಂಜಿ ದಿನ ತೂಪೆ ವಿಶಾಲವಾಯಿನಂಚಿತ್ತಿನ ಆಕಾಶ. ಚ ನೀನು ತೂನ ಏತ್ ನಕ್ಷತ್ರಲು ಏತ್ ಕೋಟಿ ಕೋಟಿ ನಕ್ಷತ್ರಲು ಇಂಚಿತ್ರನೆ ಏತು ಭೂಮಿ ಏತ್ ಬ್ರಹ್ಮಾಂಡಲುಲ್ಲ. ಈ ಭೂಮಿದವಲಾಯಿ ಏತ್ 75% ನೀರು 25% ಮಾತ್ರ ನೆಲ.
ಆ ನೆಲಟ್ಟು 25% ಏತ್ ಕಂಡೋಲು, ಏತ್ ದ್ವೇಷ ದೇಶ, ಏತ್ ಊರು ಐತ ಇಡೆಟ್ಟಿ ಎನ್ನ ಒಂಜಿ ಕೇರಿ ಐಟೊಂಜಿ ಎನ್ನ ಒಂಜಿ ಊರು ಆ ಇಲ್ಲಡಿ ಯಾನು ಒರಿ ಛೇ ಎನ್ನ ಫೋಟೋದೆತ್ತನು ನನ್ನ ಬರುವ ಮಾರರ ಈ ಪ್ರಪಂಚೋಡು ಒಂದು ಪನ್ನಾಗ ಆಯ ತರಗಂತ ವಾಡಿಯೆಗೆ ಯಾನ್ ಏತಿ ಇಲ್ಲಿ ಅನ್ ಗೊತ್ತು. ಸ್ವಾಮಿ ವಿವೇಕಾನಂದರ್ನ ಕೈತಾಲ್ ಪೋಯೆಗೆ ತರೆದ್ ಮಿತ್ತುದೆರ್ಪು ಮಿತ್ತುದೆರ್ಪು ಬನ್ನಾಗ ಸ್ವಾಮಿ ವಿವೇಕಾನಂದ ಅಡ್ಡ ಪನ್ಪೆರಿಗೆ ಗುರುಕುಲೆ ಮಿತ್ತುದೆರ್ತದು ಯಾನು ಪೋಪಿನಂಚಿತ್ತಿನ ಕೆಲಸ ದಾದ ಮಲ್ದೆ ಅಂತ ಪನ್ಪಿನಂಚಿತ್ತಿನ ಪಾತೆರು ನಾಯಕ ಇಂಡಿಗೆ. ಅಂಚ ನಮ್ಮ ಪ್ರಪಂಚೋಡು ನಮ್ಮ ಜೀವನಡು ಪುನಃ ಮಿತ್ತುದೆರ್ತದು ಪೋಪಿನಂಚಿತ್ತಿನ ಕೆಲಸ ದಾದ ಮಲ್ದ ಅಂತ ಪನ್ಪಿನಂಚಿತ್ತಿನ ಒಂಜಿ ಚಿಂತನೆ ಮಲ್ಪುನಂಚಿತ್ತಿನ ಕೆಲಸ ಮಲ್ಪ್ಲೆ. ಮಾತೆರ್ಲ ನಿಗುಲು ಎಡ್ಡೆ ಸಂಸ್ಕಾರ ಸಂಸ್ಕೃತಿನ ಕೊರ್ಲೆ ಜೋಕ್ರೆ ಇನಿಯಾನ್ ಈ ಬರ್ಪಿಸರ್ತಿ ನಮನ ಈ ಒಂಜಿ ಕಾರ್ಯಕ್ರಮ 25ನೇ ವರ್ಷದ ಸಿಲ್ವರ್ ಜುಬ್ರಿ ನಡಪರೆ ಉಂಡು. ಐಕ್ ನಿಗಲ ಸಂಪೂರ್ಣ ಕಾರ್ಕಳ ಒಂದೊಂಜಿ ಬರ್ಪಿಸತ್ತಿದ 25ನೇ ವರ್ಷ ಒಂಜಿ ನಮ್ಮ ಕಾರ್ಲದ ಪರ್ಬ ಆಪಿನ ಲೆಕ್ಕ ಆವೋಡು, ಮಸ್ತ್ ನಿಕಲ್ನ ಸಪೋರ್ಟ್ ಬೋಡು, ಒಂದು ಕಾರ್ಯಕ್ರಮ ಎಡ್ಡೆ ಆವಡು, ಮಸ್ತ್ ಪೊರ್ಲ ಆವಡು, ಮಾತೆರ್ಲ ಸಾಕಾರ ಬೋಡು ಒಂದು ಪಂಡದು ವೇದಿಕೆಡು ಪೂಜ್ಯ ಫಾದರ್ ಉಲ್ಲೇರು, ಧರ್ಮಗುರುಕುಲ್ಲೇರು, ಮಸ್ತ್ ಜನ ಎಂಗಲ್ಲ ಪ್ರಶಾಂತ್ ಉಲ್ಲೇರು, ಪ್ರಶಾಂತ್ ಉಲ್ಲೇರು, ಮಾತೆರ್ಲ ಎಂಗಲ್ಲ ರೊಟೇರಿಯನ್ ಮೊಗಲು ಪೂರ ನಿಗಲ್ ಪೂರ ನಮ್ಮಗಲು ಎಂಕ ಮಸ್ತ್ ಒಂದು ಇಷ್ಟವನ್ನ ಎದುರುಡು ಪ್ರಭಾಕರ್ ಉಲ್ಲೇರು, ಎಂಗಲ್ಲ ಲೆಕ್ಚರ್ ಉಲ್ಲೇರು, ಕೊಂಡಲ್ಲಿ ಉಲ್ಲೇರು, ಎನ್ನ ಎಂಕ ಮಸ್ತ್ ಸಭ ಇಂದ ಬಹುಶಃ ಲೈವ್ ಒಂದುಂಡು. ಈ ಪ್ರಶಾಂತ್ ಎಂಗಲ ಟೈಮ್ಸ್ ಆಫ್ ಪೋಯ್ ಸರ್ತಿ ಒಂಜಿ ಮೌಲಾನ ಇದ್ದೀನಿ ಎಂಕುಲು ಇಕ್ವಾಲ್ರೆ ಆರ್ನ 3-4 ಲಕ್ಷ ವ್ಯೂಸ್ ಆತನ. ಈ ಪ್ರಶಾಂತ್ ಪುರ ಕೊಡಿಗಡೆ ಮಲ್ತು ಆಡ್ದಿರ. ಅಂಚ ಈ ಟೈಮ್ಸ್ ಆಫ್ ಕೂಡಲೇ ಇನಿ ಆರು ಭಾಷೆ ಬರಡುತ್ತನ ಕಾರ್ಯಕ್ರಮ ಹಬ್ಬ ನಡ್ಕದಾಗ ಎಂಕ ಅಂಜಿ ಪಾತೆರಪ್ಪ ಪ್ರಶಾಂತನ ಬಗ್ಗೆ ಬಂದಾಗ ಹಬ್ಬ ನಡ್ಕದ ಕಾರ್ಯಕ್ರಮಕ್ಕೆ ಅನ್ ಕರಿಸೋತಿ ಎರಡ ಕೇಂಡೆ ಅತ್ ಮಾರ್ರೆ ಆ ಪ್ರಶಾಂತ್ ಏಪಲ ನಿಗಲ ಲೈವ್ ಅಲ್ಪೇರು ಮಾರ್ರೆ ಕಾಸೇತ್ ಕೊರ್ಪಾರ ಬಣ್ಣದು ಕಾಸು ದಾಲಜ್ಜಿ ಯಾರು ಪಾಪ ಮಲ್ಪುನು ಒಂದು ವಂಡೇರು. ಅಂಚ ಏನವನ ಒಂಜಿ ಸೋಷಿಯಲ್ ಕಾಸ್ಗೆ ಸಪೋರ್ಟ್ ಮಲ್ಪುನ ಅಂಚಿತ್ತಿನ ಟೈಮ್ಸ್ ಆಫ್ ಕಾರ್ಕಳ ಹತ್ರ ಪ್ರಶಾಂತ್ ಉಲ್ಲೇರು ಪಾಪ ಮಸ್ತ್ ಪಾಡುವೇರು, ಎನ್ನಲ ಮಸ್ತ್ ಪಾಡುವೇರು. ಕಂಡಾಟ ಜನಕ್ಕೂ ಲೈಟ್ ಬೋಡಾಪಿನೇನು ಸ್ವೀಕಾರ ಮಲ್ಪೇರು, ಬೊಡ್ಚಾಂದಿನೇನು ಮಾತ ಬೊಡ್ಚಾಂದಿನ ನೆರ್ಪೇರು ಅಂತೆ. ದಾದವನ್ನ ಜನಕ್ಲೆಗ್ ಬೊಡ್ಚಾಂದಿನೇ ಬೋಡಾಪುನು. ಒಂಜಿ ಕಡೆ ಸರ್ವಜ್ಞ ಕವಿವನ ಗಂಧವ ತೇವಲ್ಲಿ ನೋನ ಒಂದನು ಕಾಣೆ ಸಂಧಿಸುವ ಮಲವ ಬಿಡುವಲ್ಲಿ ಮುತ್ತು ಒಂದವ ನೋಡು ಒಂದು ಬಂದು ಸರ್ವಜ್ಞ ಕವಿ ಬನ್ಪೇರು. ತೂಲೆ ಗಂಧ ತರೆಪುನಾಗ ಓಲ್ಲ ಐಟ್ ಕಿಲೆಂಜಿಲ್ ಬರ್ಪುಜ, ಕಿಲೆಂಜಿಲ್ ಒಟ್ಟಾಪಿನ ಓಲ್ ಬನ್ನಾಗ ಟಾಯ್ಲೆಟ್ ಪೋಪಿನ ಐಟೆ ಮಾತ್ರ. ಅಂಚೆ ಕೆಲವರಿಗೆ ಎಡ್ಡೆನೆ ಬೋಡಾಪುನು, ಕೆಲವರಿಗೆ ಹಾಳು ಬೋಡಾಪುನು. ನಿಗುಲು ಮಾತೆರ್ಲ ಎಡ್ಡೆಂತಿನೇನು ಪತೊನ್ಲೆ ಪಂಡದು ಒಂದೊಂಜಿ ಮಸ್ತ್ ಒಂದೊಂಜಿ ಬಹುಶಃ ಎಂಕಿ ಪ್ರತಿ ಸತಿ ಕಾರ್ಯಕ್ರಮ ಬನ್ನಾಗ ಒಂದೊಂಜಿ ಬ್ರಹ್ಮಕಲಶದ ಕಾರ್ಯಕ್ರಮದ ಲೆಕ್ಕ ತೋಜುಣಿ ಎಂಕ. ಅಂಚ ಒಂದೊಂಜಿ ನಿಜವಾಯಿನ ಅಂಚಿತ್ತಿನ ಒಂಜಿ ಸೌಹಾರ್ದದ ಕಾರ್ಯಕ್ರಮ ಒಂದು ದುಂಪಾಡು ಇಕ್ಬಾಲ್ ಬೊಕ್ಕ ಹೋಲ್ ಟೀಮ್ ಸುರೇಶ್ ಉಪ್ಪಾಡ್ ಮೊಗಲಿನ ನಾನು ಅಭಿನಂದನೆ ಮಲ್ಪೆ. ಈ ವೇದಿಕೆಡು ದ್ವಾರಕದ ನಿರಂಜನ ಉಲ್ಲೇರು, ಎಂಕಲ್ಲ ಫೋಟೋ ದೆಪ್ಪುನಾರು, ಎಂಕಲ್ಲ ಕಲೀಲುಲ್ಲೇರು, ಎಂಕಲ್ಲ ಮಸ್ತ್ ಬೋರ್ಡ್ ಐನಾರು ಪಾಪಾರು ಮೀಡಿಯಾ ಬರೇನ ಮಸ್ತ್ ಅಂಚೆ ಮಸ್ತ್ ಮೀಡಿಯಾ ಹೋಲ್ ಟೀಮ್ ಪೂರೆರೆಗಲ ಅಭಿನಂದನೆ ಮಲ್ತದೆ. ನಿಗಲು ಖುಷಿ ಟುಪ್ಪುಲೆ, ಖುಷಿ ಟುಪ್ಪುನನೆ ದೀಪಾವಳಿ ಇಂದು ಪಣದೆ ಎನ್ನ ಪಾತೆರನು ಕೃಷ್ಣಾರ್ಪಣ ಮಲ್ಪೆ. ಕೃಷ್ಣ ಅರ್ಪಣ.
ಒಳ್ಳೆಯ ಸಂದೇಶದ ಮೂಲಕ ಆಶೀರ್ವಚನದ ಮಾತುಗಳನ್ನಾಡಿದಂತಹ ಬಸ್ಸು ಏಜೆಂಟರ ಬಳದ ಶಕ್ತಿಯಾಗಿರ್ತಕ್ಕಂಥ ಕೇಮಾರು ಶ್ರೀಗಳಿಗೆ ವಂದಿಸ್ಕೊಳ್ತಾ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ಕೊಳ್ತಾ ಇದ್ದೇವೆ.